ರಾಣಿ ಕೌಸಲ್ಯ ಮತ್ತು ಮಾಯಾಜಾಲ.
ರಾಣಿ ಕೌಸಲ್ಯ ಧನಿಕ ರಾಜ್ಯಕ್ಕೆ ಹೆಸರುವಾಸಿಯಾದ ಮಹಾರಾಣಿ. ಅವಳ ಬಳಿ ಅಪಾರ ಸಂಪತ್ತು, ಸೇವಕರು, ಬಡಿವಾಳುಗಳು ಎಲ್ಲವೂ ಇದ್ದರೂ ಅವಳ ಮನಸ್ಸು ಸದಾ ಖಾಲಿ ಖಾಲಿಯಾಗಿತ್ತು. ಅಂದಮೇಲೆ ಒಂದು ದಿನ ಅರಮನೆಯ ಆಸ್ಥಾನದಲ್ಲಿ ಕುಳಿತಿದ್ದಾಗ ದೀರ್ಘ ನಿಟ್ಟುಸಿರು ಬಿಟ್ಟಳು, ಈ ಜೀವನಕ್ಕಿಂತ ಮರಣವೇ ಚೆನ್ನಾಗಿದೆ. ಅಷ್ಟರಲ್ಲಿ ಆ ದಾರಿಯಲ್ಲಿ ಗುರು ವಿದುಷಕ ಇದ್ದರು. ಅವರು ಆ ಮಾತು ಕೇಳಿ ತಕ್ಷಣ ಅರಮನೆಗೆ ಬಂದರು. ಗುರು, ರಾಣಿ, ನಿನ್ನನ್ನು ನಾನು ಸ್ವರ್ಗಕ್ಕೆ ಕರೆದೊಯ್ಯಬಲ್ಲೆ. ಅಲ್ಲಿಗೆ ಹೋದರೆ ದುಃಖ, ಚಿಂತೆ ಯಾವುದೂ ಇರುವುದಿಲ್ಲ. ರಾಣಿ, ಗುರುಗಳೇ, ನಾನು ನಿಮಗೆ ಆ ಜೀವಮಾನ ಋಣಿಯಾಗುತ್ತೇನೆ. ಆದರೆ ಈಗಲಿಕ್ಕೆ ಹೋಗಲು ಸಾಧ್ಯವಿಲ್ಲ. ನನ್ನ ಕುಟುಂಬಕ್ಕೆ ಇನ್ನೂ ಸಂತರಸ ಇಲ್ಲ. ನನಗೆ ಮಕ್ಕಳಾಗಲಿ, ನಂತರ ನಾನು ಬರುತ್ತೇನೆ. ಗುರು ತಲೆ ಅಡಗಿಸಿದರು. ಜೈಸಿ ನಿನ್ನ ಇಚ್ಛೆ. ಅನೇಕ ವರ್ಷಗಳ ನಂತರ ರಾಣಿಗೆ ಇಬ್ಬರು ಪುತ್ರರು ಜನಿಸಿದರು. ದಿನಗಳು ಸಾಗಿದವು. ಗುರು ಮತ್ತೆ ಬಂದರು. ಗುರು, ರಾಣಿ, ಈಗ ನೀನು ಬರುವೆ? ರಾಣಿ, ಇಲ್ಲ ಗುರುಗಳೇ, ಅವರು ಇನ್ನೂ ಚಿಕ್ಕವರು. ತಾಯಿಯಾಗಿ ನಾನು ಇಲ್ಲದಿದ್ದರೆ ಅವರನ್ನು ಯಾರು ನೋಡಿಕೊಳ್ಳುತ್ತಾರೆ? ಅವರ ಲಾಲನೆ ಪಾಲನೆ ಆಗಲಿ, ನಂತರ ನಾನು ಸಿದ್ಧ. ಅನ್ನುತ್ತಲೇ ವರ್ಷಗಳು ಹೋದವು. ಮಕ್ಕಳಿಬ್ಬರೂ ರಾಜಕೀಯ ಪಾಠದಲ್ಲಿ ಪರಿಣಿತರಾದರು, ಅರಮನೆ ಸಿಂಹಾಸನಕ್ಕೇರಿದರು. ಗುರು ಮತ್ತೆ ಬಂದು ಕೇಳಿದರು, ಈಗ ಹೇಗಿದೆ ರಾಣಿ? ಆಗಲೇ ತಿಳಿಯಿತು, ರಾಣಿ ಇನ್ನಿಲ್ಲ. ಗುರು ತಮ್ಮ ತಪೋಶಕ್ತಿಯಿಂದ ಹುಡುಕಿ ನೋಡಿದರು. ಈಗ ರಾಣಿ ಅರಮನೆಯ ಬಳಿಯ ಹಕ್ಕಿಯಾಗಿ ಹುಟ್ಟಿಕೊಂಡಿದ್ದಾಳೆ. ದಿನವೂ ಅರಮನೆಯ ಮೇಲ್ಸಾವಿರಗಳ ಮೇಲೆ ಓಡಾಡುತ್ತಿದ್ದಾಳೆ. ಗುರು, ಇನ್ನು ಎಷ್ಟು ಸಮಯ ರಾಣಿ? ಇನ್ನು ನಿನ್ನನ್ನು ಬೇಕಾಗಿಲ್ಲ ಎಂದೆಲ್ಲ. ಬಾ, ನಾನು ನಿನ್ನನ್ನು ಸ್ವರ್ಗಕ್ಕೆ ಕರೆದೊಯ್ಯುತ್ತೇನೆ. ಹಕ್ಕಿ ರೂಪದ ರಾಣಿ ಕಿವಿ ನೆಟ್ಟಿದಳು. ಮಾತಾಡಬೇಡಿ ಗುರುಗಳೇ, ನನ್ನ ಮಕ್ಕಳು ಈಗ ನನ್ನ ಮೊಮ್ಮಕ್ಕಳನ್ನು ಬೆಳೆಸುತ್ತಿದ್ದಾರೆ. ನಾನು ಇಲ್ಲದಿದ್ದರೆ ಈ ಅರಮನೆಗೆ ಯಾರು ಕಾವಲು ನಿಲ್ಲಿಸಬೇಕು? ನನ್ನನ್ನು ಬೀಡಿ. ಗುರು ಮುಗುಳ್ನಗುತ್ತಾ, ಸರಿಯೇ, ನಿನ್ನ ಇಚ್ಛೆ ಎಂದು ಹೋದರು. ಹೀಗೆ ಹಲವಾರು ಜನ್ಮಗಳು. ರಾಣಿ ಮರಾಗಿ, ಬಿಳಲಾಗಿ, ಕೊನೆಗೆ ಅರಮನೆಯ ಒಳ ನದಿಯ ಚೀಲದೊಳಗಿನ ಒಂದು ಮೀನಾಗಿ ಹುಟ್ಟಿದಳು. ಗುರು ಮತ್ತೆ ಬಂದರು, ಈಗಲಾದ್ರೂ ಬಾ, ಸ್ವರ್ಗಕ್ಕೆ ಹೋಗೋಣ. ಮೀನು ರೂಪದ ಕೌಸಲ್ಯ, ಇಲ್ಲ ಗುರುಗಳೇ, ನನ್ನ ಮಕ್ಕಳ ಸಂತಾನ ನನ್ನ ನೆನಪು ಇಲ್ಲಿ ಇರುತ್ತಾರೆ. ಅವರ ಪಾಡು ನೋಡಲು ನಾನು ಇಲ್ಲಿಯೇ ಇರುತ್ತೇನೆ. ಗುರು ದೀರ್ಘ ನಿಟ್ಟುಸಿರು ಬಿಟ್ಟು ಹೇಳಿದರು, ಈ ಬಂಧನ, ಈ ಮೋಹವೇ ನಿನ್ನನ್ನು ಚಕ್ರವ್ಯೂಹದಲ್ಲಿ ಸಿಕ್ಕಿಸಿಟ್ಟಿದೆ. ನಿನ್ನ ಮೋಹ ಮುಕ್ತಿಯಾಗದಿರುವ ತನಕ ನಿನ್ನ ಆತ್ಮಕ್ಕೆ ಶಾಂತಿಯಿಲ್ಲ. ಪಾಠ: ಅತಿಯಾದ ಬಂಧನ ಮತ್ತು ಮೋಹಗಳು ಜೀವಿಯನ್ನು ನಿರಂತರವಾಗಿ ಹುಟ್ಟುಮರಣ ಚಕ್ರದಲ್ಲಿ ಸಿಕ್ಕಿಸಿ ಇಡುತ್ತವೆ.